ಶಿವಮೊಗ್ಗದಲ್ಲಿ ಕ್ಲಬ್ಗಳು ನಡೀತಾ ಇದಾವಲ್ಲ, ಚನ್ನಬಸಪ್ಪ ಕಣ್ಣು ಮುಚ್ಕೊಂಡು ಇದಾರ? ಇಡೀ ದೇಶದಲ್ಲಿ ನಡೀತಾ ಇದೆ, ರಾಜ್ಯದಲ್ಲಿ ನಡೀತಾ ಇದೆ ಎಂದು ಶಾಸಕ ಬಿಕೆ ಸಂಗಮೇಶ್ವರ್ ತಿರುಗೇಟು ಕೊಟ್ಟಿದ್ದಾರೆ. ಭದ್ರಾವತಿಯಲ್ಲಿ ಮಾತನಾಡಿದ ಅವರು, ಇಲ್ಲಿಗೆ ಬಂದು ಪ್ರತಿಭಟನೆ ಮಾಡಿ ಮಾತನಾಡಿ ಶಾಸಕ ಚನ್ನಬಸಪ್ಪಗೆ ಈ ಮೂಲಕ ತಿರುಗೇಟು ಕೊಟ್ಟಿದ್ದಾರೆ.
ಶಿವಮೊಗ್ಗದಲ್ಲಿ ಚನ್ನಬಸಪ್ಪ ಮಾತಾಡ್ತಾರಲ್ಲ, ಕ್ಲಬ್ಗಳೆಲ್ಲ ನಡೀತದಲ್ಲ, ಏನು ಕಣ್ಣು ಮುಚ್ಕೊಂಡಿದ್ದಾನೆ ಅವನು? ಎಲ್ಲ ಕ್ಲಬ್ಗಳು ನಡೀತವೆ, ಸಿಟಿ ಕ್ಲಬ್ಬು, ಆ ಕ್ಲಬ್ಬು, ಈ ಕ್ಲಬ್ಬು, ಎಂಥ ಕ್ಲಬ್ಬು, ಏಳೆಂಟು ಕ್ಲಬ್ಗಳು, ಅಡಿಕೆ ಬಂಡಿ ಕ್ಲಬ್ಬು. ಚನ್ನಬಸಪ್ಪನ ಕಣ್ಣಿಗೆ ಕಾಣಲ್ಲ ಅವನಿಗೆ.
ಓಸಿ ಓಸಿ.
ಎಲ್ಲ ಶಿವಮೊಗ್ಗದಲ್ಲೇ ನಡೀತಾ ಇರೋದು.
ಎಲ್ಲ ಕಡೆ ಎಲ್ಲ ಶಿವಮೊಗ್ಗದಲ್ಲಿ ನಡೀತಾ ಇರೋದು.
ಇಲ್ಲ ಅಲ್ಲ, ಶಿವಮೊಗ್ಗನೇ ಹೆಡ್ ಕ್ವಾರ್ಟ್ರು.
ಇಲ್ಲೂ ಸಣ್ಣ ಪುಟ್ಟ ನಡೀತಾ ಇರ್ಬೋದು, ಆದಷ್ಟು ಬಿಗಿ ಮಾಡ್ತಾಯಿದ್ದೀವಿ. ಎಲ್ಲ ಕಡೆ ನಡೀತವೆ, ಇದು ದೇಶದಲ್ಲಿ ನಡೀತದೆ, ರಾಜ್ಯದಲ್ಲಿ ನಡೀತದೆ. ಸುಮ್ಮನೆ ಸುಳ್ಳು ಹೇಳಬಾರ್ದು. ಸ್ವಲ್ಪ ಸ್ವಲ್ಪ ನಡೀತಾ ಇದೆ, ಇಲ್ಲೂ ಸ್ವಲ್ಪ ನಡೀತಾ ಇರ್ಬೋದು. ಆದಷ್ಟು ಪೊಲೀಸ್ ಬಿಗಿ ಮಾಡ್ತಿದ್ದಾರೆ. ಆದರೂ ಕಣ್ ತಪ್ಪಿ ಆಗ್ತವೆ, ಏನು ಮಾಡೋಕ್ಕಾಗಲ್ಲ.
ಶಿವಮೊಗ್ಗದಲ್ಲಿ ಜಾಸ್ತಿ ಸರ್.
ಶಿವಮೊಗ್ಗದಲ್ಲಿ ಸಿಕ್ಕಾಪಟ್ಟೆ ಲಕ್ಷಾಂತರ ರೂಪಾಯಿ ಆಡ್ತಾರೆ ಸಾಹುಕಾರರುಗಳೆಲ್ಲ.
ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಸರ್ಕಾರ ಇದೆ.
ಹಾಂ, ನಮ್ಮ ಸರ್ಕಾರ ಇದೆ, MLA ಮಾಡ್ತಾನೆ.
ಮತ್ತಷ್ಟು
ಬೇರೆದಕ್ಕೆಲ್ಲ ಅದು ಹಿಂದುತ್ವ ಹಿಂದುತ್ವ ತಪ್ಪು ಮಾಡ್ತಾರಲ್ಲ.
ಎಲ್ಲದಕ್ಕೂ ಅಲ್ಲ ಸರ್, ಈಗ ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾ SP ಇರ್ಬೋದು, ಅವರೆಲ್ಲರೂ ಕೂಡ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಮಾತನ್ನು ಕೇಳ್ತಾರೆ ಬಿಟ್ರೆ ಶಾಸಕರ ಮಾತು ಎಲ್ಲಿ ಕೇಳ್ತಾರೆ ಸರ್?
ಎಲ್ಲದಕ್ಕೂ ಪ್ರತಿಭಟನೆಗೆ ಬರ್ತಾರೆ, ಎಲ್ಲದಕ್ಕೂ ಪ್ರತಿಭಟನೆ ಬರ್ತಾರೆ, ಎಲ್ಲದಕ್ಕೂ ಖಂಡಿಸಕ್ಕೆ ಬರ್ತಾನೆ. ಇದೊಂದು ಯಾಕೆ?
ಅಲ್ಲ, ವಿಪಕ್ಷವಾಗಿ ಅವ್ರು ಹೋರಾಟ ಮಾಡ್ತಾರೆ, ಹಾಗಂತ ಅವ್ರ ಕಂಟ್ರೋಲ್ ಇರುತ್ತಂತ ಈಗ ಯಾರು ಅಧಿಕಾರ ಆಡಳಿತ ನಡೆಸ್ತಾ ಇರ್ತಾರೆ ಅವ್ರ ಕಂಟ್ರೋಲ್ ಸರ್ಕಾರ ಇರುತ್ತೆ.
ಅಲ್ಲ, ಒಂದು ದಿವಸನೂ ಮಾಡೇ ಇಲ್ವಲ್ಲ ಶಿವಮೊಗ್ಗದಲ್ಲಿ ಖಂಡನೆ ಅವರು.
ಸರ್,
ಭದ್ರಾವತಿ ಒಳಗೆಲ್ಲ ಪಾಪಿಗಳು ಸಣ್ಣ ಪುಟ್ಟ ಆಡ್ತಾರೆ, ಅಲ್ಲಿ ಲಕ್ಷಾಂತರ ರೂಪಾಯಿ.
ಸರ್, ನಿಮ್ಮ ಹೇಳಿಕೆ ವಿಚಾರವಾಗಿ ಪಕ್ಷದ ವರಿಷ್ಠರ ಸ್ಪಷ್ಟೀಕರಣ ಕೇಳಿ ಸರ್. ನಾಯಕರು CM ಏನಾದ್ರು ಕೇಳಿದ್ರೆ
ಏನು ಕೇಳಿಲ್ಲ,
ರಾಜ್ಯ ನಾಯಕರು ಯಾರಾದರೂ ನಿಮ್ಗೆ ಕರೆ ಮಾಡಿದಾರ?
ನಿಮ್ಮ ಹೇಳಿಕೆ ವಿಚಾರವಾಗಿ.
CM ನಿಮ್ಮ ಅಧ್ಯಕ್ಷರು ಏನಾರು ಕೇಳಿದ್ರು ಸರ್?
ಏನು ಫೋನ್ ಮಾಡಿಲ್ಲ, ಯಾರು ಏನು ಕೇಳಿಲ್ಲ, ಏನು ಕೇಳಿಲ್ಲ.
KPCC ಅಧ್ಯಕ್ಷರು.
ಕೇಳಕ್ಕೆ ನಾನೇನು ತಪ್ಪಿನ ಮಾತಾಡಿಲ್ಲಲ್ಲ.
ವೈಯಕ್ತಿಕ.